ಹೊಸಕೋಟೆ ನಗರದ ಶ್ರೀಮತಿ ದಿವಂಗತ ಸಾದಮ್ಮ ಮತ್ತು ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭೆ ಮಾಜಿ ಸದಸ್ಯರಾದ ದಿವಂಗತ ಎಚ್ ಎಸ್ ಮುನಿಯಪ್ಪನವರ ಮೂವತ್ತ ಐದನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಸಾದಮ್ಮ ಎಚ್ ಎಸ್ ಮುನಿಯಪ್ಪನವರ ಮಕ್ಕಳಾದ ಶಿವಾನಂದ್ ಹಾಗೂ ಎಚ್ ಎಂ ಸುಬ್ಬರಾಜು ಅವರ ಕುಟುಂಬಸ್ಥರಿಂದ ತಮ್ಮ ಮನೆಯಲ್ಲಿ ಅವರ ಭಾವಚಿತ್ರವನ್ನ ಇಟ್ಟು ವಿಶೇಷ ಪೂಜೆ ಕೈಗೊಂಡಿದ್ದರು. ಬಳಿಕ ಗೌತಮ್ ಕಾಲೋನಿಯಲ್ಲಿರುವ ಅವರ ಚಿರಶಾಂತಿಧಾಮಕ್ಕೆ ಭೇಟಿ ನೀಡಿ ತಂದೆ ತಾಯಿ ಸಮಾಧಿಗಳಿಗೆ ವಿಶೇಷ ಪೂಜೆ ಮಾಡಿ ಅವರ ತಂದೆ ತಾಯಿಯ ನೆನಪಿನಲ್ಲಿ ವೃದ್ಧರಿಗೆ ಕಂಬಳಿ ವಿತರಣೆ, ಅನ್ನದಾನ ಹಾಗೂ ತಮ್ಮ ಕೈಲಾದ ಧನ ಸಹಾಯ ಮಾಡಿ ತಂದೆ ತಾಯಿಗಳಿಗೆ ಗೌರವ ತೋರಿದ್ದಾರೆ.
ಅಟ್ಲೇ ಉಂಟು, ಅಟ್ಲೇ.
ಬಳಿಕ ಗೌತಮ್ ಕಾಲೋನಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಮಕ್ಕಳಿಗೆ ನೋಟ್ ಪುಸ್ತಕ, ಜಾಮೆಟ್ರಿ ಬಾಕ್ಸ್, ಮಗ್ಗಿ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳು ಹಾಗೂ ಅಂಗನವಾಡಿ ಮಕ್ಕಳಿಗೆ ಸ್ಲೇಟು, ಬಳಪ, ನೋಟ್ ಪುಸ್ತಕಗಳು ಹಾಗೂ ಮಕ್ಕಳು ಊಟ ಮಾಡಲು ಹೊಸ ತಟ್ಟೆಗಳನ್ನ ನೀಡಿ ಶಾಲಾ ಮಕ್ಕಳಿಗೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ಅನ್ನದಾಸೋಹ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ್ದ ಸುಬ್ಬಣ್ಣ ಅವರು, ನಮ್ಮ ತಂದೆಯವರು ತೀರಿಕೊಂಡು ಸುಮಾರು ಮೂವತ್ತೈದು ವರ್ಷಗಳೇ ಕಳೆದಿದೆ. ಆದರೆ ಅವರು ಮಾಡಿರುವ ಸೇವೆ, ದಾನ ಧರ್ಮ ಇಂದಿಗೂ ಶಾಶ್ವತವಾಗಿ ಉಳಿದುಕೊಂಡಿದೆ. ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭೆ ಸದಸ್ಯರಾಗಿ ಇಲ್ಲಿರುವ ನಿವಾಸಿಗಳಿಗೆ ನಿವೇಶನವನ್ನ ನೀಡಿ ಮನೆಯನ್ನ ಕಟ್ಟಿಕೊಟ್ಟಿದ್ದು, ಸುಮಾರು ಜನರಿಗೆ ಸರ್ಕಾರಿ ಕೆಲಸ, ಖಾಸಗಿ ಕೆಲಸಗಳನ್ನ ಕೊಡಿಸಿ ಹೆಸರು ಪಡೆದಿರುವವರು ನಮ್ಮ ತಂದೆಯವರು. ಅವರು ಚನ್ನಬೈರೇಗೌಡರ ಗರಡಿಯಲ್ಲಿ ಪಳಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನ ನೀಡಿದವರು. ಅವರ ಮಕ್ಕಳಾಗಿ ನಾವು ಹುಟ್ಟಿದ್ದು ಸಾರ್ಥಕವಾಗಿದೆ ಎಂದರು.
ನಮ್ಮ ತಂದೆಯವರು ಈ ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿದ್ದರು. ಸುಮಾರು ನಮ್ಮ ತಂದೆಯವರು ತೀರ್ಕೊಂಡು ಸುಮಾರು ಈಕೆ ಒಂದು ಮೂವತ್ತ್ಮೂರು ವರ್ಷ ಆಗಿರಬೇಕು, ಮೂವತ್ತೈದು ವರ್ಷ. ದಿನಾಂಕ ಒಂದು ಐದು ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ನಮ್ಮ ತ ನಮ್ಮ ತಂದೆಯವರು ತೀರ್ಕೊಂಡ್ರು. ನಮ್ಮ ತಾಯಿಯವರು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಸ್ವಿಯಲ್ಲಿ ತೀರ್ಕೊಂಡ್ರು. ನಮ್ಮ ತಂದೆಯವರು ತೀರ್ಕೊಂಡು ಮೂವತ್ತೈದು ವರ್ಷಗಳಿಂದ ಸತತವಾಗಿ ನಾವು ಇಡೀ ಕುಟುಂಬ ಇದೇ ರೀತಿಯಾಗಿ ಕಾರ್ಯಕ್ರಮಗಳನ್ನ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ ತಂದೆಯವರು ಸಹ ಈ ಗೌತಮ್ ಕಾಲೋನಿಯಲ್ಲಿ ಸುಮಾರು ಜನಗಳಿಗೆ ಮನೆಗಳು ಕಟ್ಸ್ಕೊಟ್ಟಿದ್ದಾರೆ, ಸುಮಾರು ಜನಕ್ಕೆ ಮದುವೆಗಳು ಮಾಡಿದ್ದಾರೆ, ಸುಮಾರು ಜನಕ್ಕೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಟ್ಟಿದ್ರು. ಆಗ ನಮ್ಮ ತಂದೆಯವರು ಇಲ್ಲಿ ಕಾಂಟ್ರಾಕ್ಟ್ ಮಾಡಿಸ್ತಾಯಿದ್ರು, ಇಟ್ಟಿಗೆ ಗೂಡುಗಳ ಕಾಂಟ್ರಾಕ್ಟು. ಆ ಸಮಯದಲ್ಲಿ ಎಲ್ಲರೂ ಸಹ ನಮ್ಮ ಇಡೀ ನಮ್ಮ ಪೇಟೆಯಲ್ಲಿರ್ತಕ್ಕಂಥವ್ರು ಸುಮಾರು ಜನನ ಅವರು ಕೆಲಸಗಳ ಕಾರ್ಯಗಳು ಕರ್ಕೊಂಡು ಹೋಗೋದಾಗ್ಬೋದು ಎಲ್ಲ ಮಾಡಿಕೊಂಡು, ಅದೇ ರೀತಿಯಾಗಿ ಈ ಈ ಚನ್ನಬೈರೇಗೌಡ ಗ ಗರಡಿಯಲ್ಲಿ ನಮ್ಮ ಗೌತಮ್ ಕಾಲೋನಿ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿ ಅವರು ಸುಮಾರು ಸುಮಾರಾಗಿ ಸುಮಾರು ಸಮಾಜಮುಖಿ ಕಾರ್ಯಗಳು ಮಾಡ್ಕೊಂಡ್ಬಂದವ್ರೆ. ನಮಗೆ ಹೇಳ್ಬೇಕಾದ್ರೆ ನಮ್ಮ ತಂದೆ ತಾಯಿಗಳೇ ದೇವರುಗಳು. ಯಾಕಂದರೆ ನಮಗೆ ಜೀವ ಜೀವನ ಕೊಟ್ಟಂಥವ್ರು ನಮ್ಮ ತಂದೆ ತಾಯಿಗಳು. ಅವ್ರನ್ನ ನಾವು ಪ್ರತಿ ವರ್ಷ ಅವ್ರನ್ನ ನೆನೆಸ್ಕೊಂಡು ನಾವು ಈ ಥರ ಶಾಲೆಗಳಿಗೆ ಬಟ್ಟೆ ಕೊಡೋದಾಗ್ಬೋದು, ಆರೋಗ್ಯ ಶಿಬಿರಗಳು ಮಾಡೋದಾಗ್ಬೋದು, ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ಕೊಟ್ಕೊಂಡು ಪ್ರ ನಾವು ಸುಮಾರು ಮೂವತ್ತೈದು ವರ್ಷ ವಿಭಿನ್ನವಾಗಿ ಒಂದೊಂದು ವರ್ಷ ಒಂದೊಂದು ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾಯಿದ್ವಿ. ಇದೇ ರೀತಿಯಲ್ಲಿ ಉಳ್ಳವರು ಎಲ್ಲರೂ ಸಹ ಸುಮ್ಮನೆ ದುಂದು ವೆಚ್ಚಗಳು ಮಾಡದೆ ಶಾಲೆಗಳಿಗಾಗ್ಬೋದು, ಬಡಬಗ್ಗರಿಗೆ ಸಹಾಯ ಮಾಡಬೇಕಂತೇಳಿ ನಾನು ಈ ದಿನ ನಮ್ಮ ತಂದೆ ತಾಯಿಗಳ ಪುಣ್ಯಸ್ಮರಣೆ ಪ್ರಯುಕ್ತ ನಾವು ಈ ದಿನ ಬಡವರಿಗೆ ಕಂಬಳಿ ವಿತರಣೆ ಕಾರ್ಯಕ್ರಮ ಮತ್ತು ಶಾಲಾ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು, ಊಟದ ತಟ್ಟೆ, ಊಟದ ವ್ಯವಸ್ಥೆ ಮಾಡಿದ್ವಿ. ಇದು ಇದೇ ರೀತಿಯಾಗಿ ಉಳ್ಳವರು ಪ್ರತಿಯೊಬ್ಬರು ಮಾಡಬೇಕಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಬಳಿಕ ಶಿವಾನಂದ್ ಅವರು ಮಾತನಾಡಿ, ನಮ್ಮ ತಂದೆ ತಾಯಿಯನ್ನ ಕಳೆದುಕೊಂಡಿದ್ದು ಬಹಳ ದುಃಖದ ಸಂಗತಿ. ಆದರೂ ಅವರು ಕಂಡಂತಹ ಕನಸುಗಳನ್ನ ಅವರ ಮಕ್ಕಳಾದ ನಾವು ಈಡೇರಿಸುತ್ತಿದ್ದು, ಅವರ ಹಾದಿಯಲ್ಲೇ ನಡೆಯುತ್ತಾ ನಾನು ಪುರಸಭೆ ಸದಸ್ಯನಾಗಿ ಇಲ್ಲಿನ ನಿವಾಸಿಗಳಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬಂದಿದ್ದು, ರಸ್ತೆ, ಮೋರಿ, ಚರಂಡಿ, ಟೈಲರಿಂಗ್ ಮಷಿನ್ ಹಾಗೂ ಸೀಮೆ ಹಸುಗಳನ್ನ ಸಹ ನೀಡಿದ್ದು, ಸುಮಾರು ಆರರಿಂದ ಏಳು ಕೋಟಿ ರುಗಳ ಕೆಲಸ ಕಾರ್ಯಗಳನ್ನ ನನ್ನ ಅವಧಿಯಲ್ಲಿ ಮಾಡಿದ್ದು, ಅದೆಲ್ಲ ನಮ್ಮ ತಂದೆ ತಾಯಿಗೆ ಹೆಸರು ತಂದು ಕೊಟ್ಟಿರೋ ಕೆಲಸ ಇದಾಗಿದೆ ಎಂದು ತಿಳಿಸಿದ್ದಾರೆ.
ಒಂದು ಕಡೆ ಸಂತೋಷ ಆದರೆ ಇನ್ನೊಂದು ಕಡೆ ಅವ್ರನ್ನ ಕಳ್ಕೊಂಡಿದ್ದೀರಲ್ಲ ಅಂತ ಅನ್ನೋದು ನಮಗೆ ದುಃಖ ಆಗ್ತದೆ. ಏನಪ್ಪ ಅಂದರೆ ನಮ್ಮ ತಂದೆ ತಾಯಿ ಕಂಡಂಥ ಕನಸುಗಳು ಈ ನಮ್ಮ ಅಣ್ಣ ತಮ್ಮಂದಿರಿಬ್ಬರು ಮತ್ತು ನಮ್ಮ ಕುಟುಂಬದವರೆಲ್ಲ ಸೇರಿಕೊಂಡು ಈ ಕಾಲೋನಿಗೆ ಮೀಸಲಾಗಿ ಸತತವಾಗಿ ಪ್ರಪ ಮಕ್ಕಳಿಗೆ ಸ್ಕೂಲಿಗೆ ಸೇರಿಸೋದಾಗ್ಬೋದು, ಮತ್ತು ಮನೆಗಳು ಕಟ್ಕೊಡೋದಾಗ್ಬೋದು, ಮನೆ ಕೆಲಸ ಸಮಾಜ ಸೇವೆಯನ್ನು ಮಾಡಿಕೊಂಡು ನಮ್ಮ ಅಪ್ಪನ ಸ್ಥಾನನ ಅಗ್ರಸ್ಥಾನಕ್ಕೆ ಈ ಏರಿಯಾನಲ್ಲಿ ತಗೊಂಡೋಗಿದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ನಾವು ಇದೇ ಥರ ಮಾಡ್ಕೊಂಡು ಇನ್ನೂ ಅವರು ಇದನ್ನು ಮೆತ್ತಿನ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಈ ದಿನ ಕೇಳ್ಕೊಂತ ಇದ್ದೀವಿ. ಸಮಾಜದಲ್ಲಿ ದೇವರು ನಮ್ಮ ಮಾರಮ್ಮ ದೇವಿ, ನಮ್ಮ ಕಾಲೋನಿ ತಾಯಿ ನಾಡು ದೇವತೆ ಮಾರಮ್ಮ ದೇವಿ, ಆ ಅಮ್ಮನವರ ಆಶೀರ್ವಾದದಿಂದ ನಮಗೆ ಅಧಿಕಾರ ಕೊಟ್ಟಂಥ ಅವಧಿನಲ್ಲಿ ಮನೆಗಳು ಕಟ್ಟೋದಾಗ್ಬೋದು, ಮೋರಿಗಳು ಮಾಡೋದಾಗ್ಬೋದು, ಚರಂಡಿಗಳು ಮಾಡೋದಾಗ್ಬೋದು, ಮನೆ ಮನೆಗೂ ಗ್ಯಾಸ್ ಕೊಡೋದಾಗ್ಬೋದು, ಮನೆ ಮನೆಗೂ ಟೈಲರಿಂಗ್ ಮಿಷಿನ್ ಕೊಡೋದಾಗ್ಬೋದು, ಮತ್ತು ಸೀಮೆ ಹಸುಗಳು ನಲ್ವತ್ನಾಲ್ಕು ಸಾವಿರ ಹಸುಗಳು ಹೆಚ್ಚು ಕಮ್ಮಿ ಆರರಿಂದ ಏಳು ಕೋಟಿ ರೂಪಾಯಿ ಕೆಲಸ ನನ್ನ ಅವಧಿಯಲ್ಲಿ ಮಾಡಿ ನಮ್ಮ ತಂದೆ ತಾಯಿಗೆ ಹೆಸರು ಬರೋಂಥ ಕೆಲಸನ ನನಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ನಾಡು ದೇವತೆ ಮಾರಮ್ಮ ತಾಯಿ.
ಈ ಸಂದರ್ಭದಲ್ಲಿ ಸುಬ್ಬಣ್ಣನವರ ಅಕ್ಕಂದಿರು, ಮಕ್ಕಳು, ಮಡದಿ ಹಾಗೂ ಕುಟುಂಬದವರು, ಸಂಬಂಧಿಕರು, ಸ್ನೇಹಿತರು ಸೇರಿದಂತೆ ಸರ್ಕಾರಿ ಶಾಲಾ ಶಿಕ್ಷಕ ಗಂಗಾಧರಯ್ಯ, ಅಂಗನವಾಡಿ ಶಿಕ್ಷಕಿ, ಸಹಾಯಕಿ ಸೇರಿದಂತೆ ಗೌತಮ್ ಕಾಲೋನಿಯ ಮುಖಂಡರು ಇದ್ದರು.
ಶ್ರೀಮತಿ ಸಾದಮ್ಮ ಮತ್ತು ಎಚ್ ಎಸ್ ಮುನಿಯಪ್ಪನವರ ಒಂದು ಪುಣ್ಯ ಪುಣ್ಯ ಸ್ಮರಣೆಯ ಪ್ರಯುಕ್ತ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೌತಮ್ ಕಾಲೋನಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀನಿ. ಹಮ್ಮಿಕೊಂಡು ಆ ಕಾರ್ಯಕ್ರಮದ ಮುಖಾಂತರ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತೀನಿ ಅಂತ ಸುಬ್ಬಣ್ಣವರು ನಮಗೆ ಹೇಳಿದ್ರು. ಅದೇ ರೀತಿ ನಮಗೆ ಖುಷಿ ಆಯಿತು. ಆಯ್ತಣ್ಣ, ಪ್ರತಿಯೊಂದೂ ನೀವು ಇಲ್ಲೇ ಹುಟ್ಟಿ ಬೆಳೆದವರು ಮತ್ತು ಈ ಶಾಲೆಯಲ್ಲಿ ಓದಿದವರು, ನೀವು ಯಾವುದೇ ಕೆಲ ಯಾವುದೇ ಒಂದು ನಾವು ಹೇಳಿದ್ರು ಯಾವ ಕ ಸರಿಯಾದ ಟೈಮ್ಗೆ ಮಾಡಿಕೊಡ್ತೀರಾ, ನಿಮಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅವರು ನಮ್ಮ ಶಾಲೆಗೆ ಇದೊಂದೇ ಅಲ್ಲ, ಅವರ ಬರ್ತ್ಡೇಗೆ ಒಂದು ಎಲ್ಲ ಮಕ್ಕಳಿಗೂ ಟ್ರ್ಯಾಕ್ ಸೂಟ್ ಇರ್ಬೋದು, ಮತ್ತು ಉಚಿತ ಪ್ರವಾಸ, ಶೈಕ್ಷಣಿಕ ಪ್ರವಾಸವನ್ನು ಪ್ರತಿ ವರ್ಷ ನಮ್ಮ ಮಕ್ಕಳಿಗೆ ಹಮ್ಮಿಕೊಳ್ತಾರೆ. ಅದೇ ರೀತಿ ಇವತ್ತು ನಮ್ಮ ಶಾಲೆಗೆ ನೋಟ್ ಪುಸ್ತಕ ಇರ್ಬೋದು, ಅಥವಾ ಜಾಮಿಟ್ರಿ ಬಾಕ್ಸ್ ಇರ್ಬೋದು, ಮತ್ತು ಡ್ರಾಯಿಂಗ್ ಬುಕ್ ಇರ್ಬೋದು, ಮಗ್ಗಿ ಪುಸ್ತಕ ಇರ್ಬೋದು. ಅದೇ ರೀತಿ ಅಂಗನವಾಡಿ ಮಕ್ಕಳಿಗೆ ಸ್ಲೇಟು, ಬಳಪ, ಮತ್ತು ನಮ್ಮ ಶಾಲಾ ಮಕ್ಕಳಿಗೆ ಊಟದ ತಟ್ಟೆಗಳು ಹಾಳಾಗಿದ್ದವು, ಅದು ತಟ್ಟೆಗಳನ್ನು ಊಟದ ತಟ್ಟೆಗಳನ್ನು ಕೊಡಿಸಿದ್ದಾರೆ. ಎಲ್ರಿಗೂ ಸಹ ಈ ಒಂದು ಕೆಲವರಿಗೆಲ್ಲ ಸಿರಿ ಸಂಪತ್ತಿರ್ತದೆ, ಅವರಿಗೆ ಒಂದು ಸಮಾಜಮುಖ ಗುಣಗಳು ಅವರ ಹತ್ರ ಇರಲ್ಲ. ನಾವು ಗಳಿಸಿದಂತಹದ್ರಲ್ಲಿ ಒಂದಷ್ಟು ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟು ದಾನ ಧರ್ಮ ಮಾಡೋದ್ರಿಂದ ದೇವರು ಎಲ್ಲೋ ನಮ್ಮನ್ನು ಕಾಪಾಡ್ತಾನೆ, ಎಲ್ಲೋ ನಮ್ಮನ್ನು ಅಭಿವೃದ್ಧಿ ಮಾಡ್ತಾನೆ ಅವನ ಉದ್ದೇಶ ಇಟ್ಕೊಂಡು ನಮ್ಮ ಸುಬ್ಬಣ್ಣವರು ಆ ಒಂದು ಸಮಾಜಮುಖಿ ಕೆಲಸಗಳನ್ನು ಆವತ್ತಿಂದಲೂ ಸಹ ಮಾಡ್ಕೊಂಬಂದಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಮತ್ತು ಈ ಶಾಲೆ ನಾನು ಬಂದಾಗ ನಾಲ್ಕೂವರೆ ವರ್ಷದಲ್ಲಿ ಇದು ತಿಪ್ಪೆ ಒಂದೇ ಶಾಲೆನೂ ಒಂದು ಆ ರೀತಿ ಇತ್ತು. ಆ ಸಂದರ್ಭದಲ್ಲಿ ನಾನು ಇಲ್ಲಿ ಒಂದು ಕಟ್ಟಡ ಕಟ್ಟಿಸ್ಬೇಕು, ಹಳೆ ಈ ಒಂದು ಇಲ್ಲಿ ಹಳೆ ಬಿಲ್ಡಿಂಗ್ ಇತ್ತು, ಹಳೆ ಕಟ್ಟಡ, ಅದನ್ನು ಒಂದು ಡೆಮೊಲೇಷನ್ ಮಾಡಿಸಿ ಹೊಸ ಕಟ್ಟಡ ಕಟ್ಟಿಸ್ಬೇಕು ಅಂದಾಗ ನಮಗೆ ಒಂದು ಕಂಪ್ನಿಯನ್ನು ತೊರಸಿಮಾ ಅಂತ ಇಲ್ಲಿ ಕಾಣಿಸುತ್ತೆ, ಅವರನ್ನು ಜಪಾನ್ ಕಂಪ್ನಿ, ಆ ಒಂದು ಕಂಪ್ನಿಯನ್ನು ನಾವು ಮೀಟ್ ಮಾಡಿದಾಗ ಅವರು ಶಾಸಕರ ಒಂದು ಶಿಫಾರಸು ಲೆಟ್ರ್ ಬೇಕು, ಶಾಸಕರಿಂದ ನಮಗೆ ಒಂದು ಲೆಟ್ರ್ ಬೇಕಂತ ಕೇಳಿದಾಗ ನಾನು ಸುಬ್ಬಣ್ಣರ ಹತ್ರ ಹೋಗಿ ಕೇಳಿದಾಗ ಅವರು ಶಾಸಕರ ಕಡೆಯಿಂದ ಅವತ್ತು ಆ ದಿನ ನಮಗೆ ಶಿಫಾರಸು ಪತ್ರವನ್ನು ಕೊಟ್ಟು ನಮ್ಮ ಶಾಸಕರ ಒಂದು ಆಶೀರ್ವಾದ ಮತ್ತು ಸುಬ್ಬಣ್ಣವರ ಒಂದು ಮತ್ತು ಶಿವಾನಂದಣ್ಣವರು ಇವರೆಲ್ಲರ ಒಂದು ಒತ್ತಾಸೆಯಿಂದ ಈ ಒಂದು ಶಾಲೆ ಇಷ್ಟೊಂದು ಸುಂದರವಾಗಿ ಇವತ್ತು ಈ ನಮ್ಮ ಗೌತಮ್ ಗೌತಮ್ ಕಾಲೋನಿಯಲ್ಲಿ ಕಾಣೋದಕ್ಕೆ ಕಾರಣೀಭೂತರಾಗಿರ್ತಾರೆ. ಶಾಸಕರು ಸಹ ಈ ಒಂದು ಗುದ್ಲಿ ಪೂಜೆಯನ್ನು ಮಾಡಿ ಉದ್ಘಾಟನೆ ಕಾರಣಾಂತರಗಳಿಂದ ಆಗಿಲ್ಲ, ಗುದ್ಲಿ ಪೂಜೆಯನ್ನು ಮಾಡಿಕೊಟ್ಟು ಹೋಗಿರ್ತಾರೆ. ಸುಮಾರು ಆರು ತಿಂಗಳಲ್ಲಿ ಈ ಒಂದು ಕಟ್ಟಡ ಮುಗಿದು ಭಾಳ ಸುಂದರವಾಗಿ ಈ ಟೌನಲ್ಲೇ ಚಿಕ್ಕದಾದರೂ ಚೊಕ್ಕದಾಗಿರ್ತಕ್ಕಂಥ ಶಾಲೆ ಆಗಿ ಮೂಡಿ ಬಂದಿದೆ. ಇದಕ್ಕೆಲ್ಲ ನಮ್ಮ ಶಾಸಕರು ಮತ್ತು ಸುಬ್ಬಣ್ಣವರು, ಶಿವಾನಂದರು ಫ್ಯಾಮಿಲಿ ಕಾರಣೀಭೂತರಾಗಿರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಯುತ್ತಾ ಅವರ ಕುಟುಂಬಕ್ಕೆ ಅವರೆಲ್ಲರಿಗೂ ಸಹ ಇನ್ನಷ್ಟು ಮತ್ತಷ್ಟು ಬೆಳೆಯಲಿ, ಆಯುರಾರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಈ ಮೂಲಕ ಪ್ರಾರ್ಥಿಸಿಕೊಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.